ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಿ ಪಿ ರವಿಕುಮಾರ್, ಮಕ್ಕಳ ನರತಜ್ಞ, Aster C M I hospital, Hebbal, ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡ್ತೇನೆ. ಈ ವಿಡಿಯೋ ನಾನು ಮಕ್ಕಳಲ್ಲಿ ಫಿಟ್ಸ್ ಕಾಯಿಲೆ ಅಥವಾ ಎಪಿಲೆಪ್ಸಿ ಅಥವಾ ಮೂರ್ಛೆ ರೋಗ ಅಂತ ಅಥವಾ ಜಟ್ಕಾ ಕಾಯಿಲೆ ಅಂತ ಉತ್ತರ ಕರ್ನಾಟಕದಲ್ಲೆಲ್ಲ ಹೇಳ್ತಾರೆ. ಈ ಕಾಯಿಲೆ ಬಗ್ಗೆ, ಕಾಯಿಲೆ ಇದ್ದಾಗ ತಂದೆ ತಾಯಿಗಳಲ್ಲಿ ಅಥವಾ ಮನೆಯವರಲ್ಲಿ ಬಹಳಷ್ಟು ಪ್ರಶ್ನೆಗಳು ಬರುತ್ತೆ. ಅದು ಅವರ ಆಹಾರದ ಬಗ್ಗೆ ಇರ್ಬೋದು, ಅವರ ದಿನನಿತ್ಯ ಕಾರ್ಯಾಚರಣೆ ಬಗ್ಗೆ ಇರ್ಬೋದು. ಅದ್ರ ಬಗ್ಗೆ ನಾನು ಸ್ವಲ್ಪ ಹೇಳ್ತೇನೆ. ಫಿಟ್ಸ್ ಕಾಯಿಲೆ ಇದ್ದವರು ಮಕ್ಕಳಾಗಲಿ ದೊಡ್ಡವರಾಗಲಿ ಎಲ್ಲರಂತೆ ಜೀವನ ನಡೆಸ್ಬೋದು. ಮೊದಲನೇದಾಗಿ ಆಹಾರದಲ್ಲಿ ಯಾವುದೇ ರೀತಿ ಪಥ್ಯ ಬೇಕಿಲ್ಲ. ಕೆಲವರಲ್ಲಿ ಏನಂದರೆ ಬಾಳೆಹಣ್ಣು ತಿನ್ನಬಾರ್ದು, ಶೀತದ ಪದಾರ್ಥ ತಿನ್ನಬಾರ್ದು ಅಂತೆಲ್ಲ ನಂಬಿಕೆಗಳಿದೆ. ಇದು ಒಂದು ನಂಬಿಕೆ ಇರ್ಬೋದು, ಆದರೆ ಇದರಲ್ಲಿ ವೈಜ್ಞಾನಿಕವಾಗಿ ಯಾವುದೇ ಅರ್ಥ ಇಲ್ಲ. ಹಾಗಾಗಿ ಮಕ್ಕಳಲ್ಲಿ ಯಾವುದೇ ರೀತಿಯ ಪಥ್ಯ ಇಡೋದು ಬೇಕಿಲ್ಲ. ನಿಜವಾಗ್ಲೂ ಒಂದು ಪಥ್ಯ ಇಡಬೇಕಾದ ವಸ್ತುಗಳು ಯಾವುದಂದರೆ, ಒಂದು ಅಂಗಡಿಯಲ್ಲಿ ಮಾರೋಂಥ readymade food, packaged food, chips, Kurkure ಅಂತ ಇಂಥ ವಸ್ತುಗಳನ್ನೆಲ್ಲ ಕೊಡಬಾರ್ದು. ಯಾಕೆ ಅಂದರೆ ಇದರಲ್ಲೆಲ್ಲ ಪ್ರಿಸರ್ವೇಟಿವ್ ಏಜೆಂಟ್ ಇರುತ್ತೆ, ಕಲರಿಂಗ್ ಏಜೆಂಟ್ ಇರುತ್ತೆ, ಇದರಿಂದನೇ ಫಿಟ್ಸ್ ಬರೋಂಥ ಸಾಧ್ಯತೆಯೂ ಇದೆ. ಅದಲ್ಲದೆ ಸಕ್ಕರೆ ಪ್ರಮಾಣ ಅತಿಯಾಗಿರೋದು, ಅಂಗಡಿಯಲ್ಲಿ ಹೋಗ್ಬಿಟ್ಟು ಫ್ರೂಟ್ ಜ್ಯೂಸ್ ತೊಗೊಳೋದು ಅಥವಾ ತುಂಬ ಚ ಸ್ವೀಟ್ಗಳು ತಿನ್ನೋದು, ಇದರಿಂದನೂ ಸಕ್ಕರೆ ಪ್ರಮಾಣ ಜಾಸ್ತಿ ಆದರೆ ಫಿಟ್ಸ್ನ ಬರಂಗೆ ಮಾಡ್ಬೋದು. ಅದು ತಿಂದಿದ್ದರಿಂದ ಆಗೋದಿಲ್ಲ, ಆದರೆ ಫಿಟ್ಸ್ ಕಾಯಿಲೆ ಇರೋವ್ರಿಗೆ ಇದು ಹೆಚ್ಚಾಗೋ ಸಾಧ್ಯತೆ ಇರುತ್ತೆ. ಎರಡನೇದಾಗಿ ಆ್ಯಕ್ಟಿವಿಟೀಸ್ ಅಂದರೆ ಆಟ ಆಡೋದು. ಮಕ್ಕಳು ಮಕ್ಕಳನ್ನ ಬಿಡೋದಿಲ್ಲ. ಏನಂದರೆ ಇದು ಇದು ಒಂದು ಸತಿ ಫಿಟ್ಸ್ ಕಾಯಿಲೆ ಅಂತ ಗೊತ್ತಾದಾಗ ಅವ್ರನ್ನ ಕಟ್ಟಿಟ್ಟಿಡೋದು, ಕಣ್ಣು ಮುಂದೆ ಇಡು, ಎಲ್ಲೂ ಹೋಗಬೇಡ, ಎಲ್ಲೂ ಆಟ ಆಡಬೇಡ, ಏನು ಮಾಡಬೇಡ ಅಂತ. ಇದು ಮಾಡೋದ್ರಿಂದ ಬೆಳೆಯೋ ಮಗುಗೆ ತೊಂದರೆಗಳು ಹೆಚ್ಚಾಗುತ್ತೆ. ಫಿಟ್ಸ್ ಕಾಯಿಲೆಗಿಂತ ಹೆಚ್ಚಾಗಿ ಈ ಥರ ಕಟ್ನಿಟ್ಟಿಟ್ಟಾಗಲೇ ಮಕ್ಕಳಲ್ಲಿ ತೊಂದರೆ ಬರುತ್ತೆ. ಮಕ್ಕಳನ್ನ ಆಟ ಆಡೋದಕ್ಕೆ ಬಿಟ್ಬಿಡಿ, ಅವ್ರು ಮೊದಲು ಏನು ಮಾಡ್ತಿದ್ರೋ ಆ ಥರ ಇರಲಿ. ತಂದೆ ತಾಯಿಗೆ ಏನು ಗಮನ ಇಡಬೇಕೋ, ಎಲ್ಲ ಮಕ್ಕಳಿಗೆ ಹೇಗೆ ಗಮನ ಇಡ್ತೀರೋ ಅಷ್ಟೇ ಗಮನ ಇಡಿ, ಅವ್ರನ್ನ ಕೈ ಕಾಲು ಕಟ್ಟಾಕೋದು ಬೇಡ. ಮಕ್ಕಳನ್ನ ಆಟ ಆಡೋಕ್ಕೆ ಬಿಡಿ ಅಂತ ಹೇಳಿದೆ ಆಗಲೇ. ಆದರೆ ಒಂದು ಆಟ ಏನಂದರೆ ಈಜೋದು, ಸ್ವಿಮ್ಮಿಂಗ್. ಇದನ್ನು ನೀವು ಬಹಳ ಕಾಳಜಿ ವಹಿಸಬೇಕಾಗತ್ತೆ. ಭಾಳಷ್ಟು ಸತಿ ಏನಾಗುತ್ತೆ, ತಂದೆ ತಾಯಿ ಯಾರಿಗೂ ಮಗುಗೆ ಮೂರ್ಛೆ ರೋಗ ಇದೆ ಅಥವಾ ಫಿಟ್ಸ್ ಇದೆ ಅಂತ ಹೇಳೋದೇ ಇಲ್ಲ. ಅದು ಹೇಳಿದ್ರೆ ಏನಾಗುತ್ತೆ, ಅವ್ರ ಜನ ಏನಂತಾರೆ ಅನ್ನೋ ಭಯದಲ್ಲಿ. ನೀರಲ್ಲಿ ಹೋದಾಗ ಬಹಳ ಹುಷಾರಾಗಿರಬೇಕು. ಮಗು ನೀರಲ್ಲಿ ಹೋದರೆ ಈಜುಕೊಳದಲ್ಲಾದರೂ ಆಗಲಿ, ಹೊರಗಡೆ ನದಿ ಹತ್ರ ಹೋದನೋ ಕ್ಯಾನಲ್ ಹತ್ರ ಹೋದನೋ ದೊಡ್ಡವ್ರ ಜೊತೆಗಿರಬೇಕು. ಈಜಕ್ಕೆ ಕಳಿಸ್ಬೋದು, ಆದರೆ ಕಳಿಸಿದಾಗ ಆ ಇನ್ಸ್ಟ್ರಕ್ಟರ್ ಯಾರಿರ್ತಾರೆ, ಅದು ಟೀಚರ್ ಯಾರಿರ್ತಾರೆ, ಅವ್ರಿಗೆ ಮಗುಗೆ ಫಿಟ್ಸ್ ಕಾಯಿಲೆ ಇರೋದ್ರ ಬಗ್ಗೆ ಹೇಳೋದು ಬಹಳ ಮುಖ್ಯ. ಇಲ್ಲ ಅಂದರೆ ನೀವೇ ನೀರಲ್ಲಿ ಮಗು ಜೊತೆ ಇರಬೇಕಾಗತ್ತೆ. ಫಿಟ್ಸಿಂದ ತೊಂದರೆ ಆಗಲ್ಲ, ಆದರೆ ನೀರಿಂದ ಈಜುಕೊಳದಲ್ಲಿ ಅಥವಾ ಸ್ವಿಮ್ಮಿಂಗ್ ಪೂಲಲ್ಲಿ ಫಿಟ್ಸ್ ಆದರೆ ನೀರಿಂದ ತೊಂದರೆ ಆಗುತ್ತೆ. ಇದನ್ನು ನೀವು ಗಮನ ಕೊಡಬೇಕು. ಅತಿಯಾಗಿ ಆಟ ಆಡೋದು, ಬೆಳಗ್ಗೆಯಿಂದ ಸಾಯಂಕಾಲ ಬಿಸಿಲಲ್ಲಿ ಆಡ್ತಾ ಇರೋದು, ನೀರು ಕುಡಿಯೋದಿಲ್ಲ, ಔಷಧಿ ತೊಗೊಳೋದಿಲ್ಲ, ಊಟ ಮಾಡೋದಿಲ್ಲ, ಇಂಥದ್ದಿದ್ದಾಗ ಫಿಟ್ಸ್ ಬರೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ಯಾವುದೇ ಒಂದು ಪ್ರಮಾಣದಲ್ಲಿರಬೇಕು, ಅತಿಯಾಗಬಾರ್ದು. ನಂತರ ಔಷಧಿ ತೊಗೊಳೋದು, ಮರ್ತೋಗೋದು, ಒಂದಿನ ಎಂಟು ಗಂಟೆ ಕೊಡೋದು, ಇನ್ನೊಂದಿನ ಮಧ್ಯಾಹ್ನ ಹನ್ನೆರಡು ಗಂಟೆ ಕೊಡೋದು, ಮತ್ತಿನ್ನೊಂದಿನ ಎರಡು ಮೂರು ದಿನ ಬಿಟ್ಬಿಡೋದು, ಇದೆಲ್ಲ ಮಾಡೋದ್ರಿಂದ ಮತ್ತೆ ಫಿಟ್ಸ್ ಬರ್ಬೋದು. ಹಾಗಾಗಿ ಸರಿಯಾದ ಸಮಯಕ್ಕೆ ಸರಿಯಾದ ಔಷಧಿ, ಸರಿಯಾದ ಡೋಸ್ ಕೊಡೋದು ಬಹಳ ಮುಖ್ಯ.
ಇದಲ್ಲದೆ ಮಕ್ಕಳು ಸರಿಯಾಗಿ ಮಲಗದೆ ಹೋದರೆ ಮತ್ತು ಎಕ್ಸಸೈಸ್ ತುಂಬ ಹೊತ್ತು screen time, T V, mobile, computer ಎಲ್ಲ ತುಂಬ ಜಾಸ್ತಿ ನೋಡೋದ್ರಿಂದನೂ ಫಿಟ್ಸ್ನ ಮತ್ತೆ ಬರೋಂಗೆ ಮಾಡುತ್ತೆ. ಅದಲ್ಲದೆ ನಿದ್ದೆ ಮಾಡದೆ ಹೋದರೆ ಸ್ಲೀಪ್ ಡಿಪ್ರಿವೇಷನ್ ಅಂತ ಹೇಳ್ತೀವಿ. ಅಂದರೆ ನಿದ್ದೆ ಕಮ್ಮಿ ಆದರೆ ಅದರಿಂದನೇ ಫಿಟ್ಸ್ ಬರೋ ಸಾಧ್ಯತೆ ಇರುತ್ತೆ. ಅಂದರೆ ಎಲ್ಲರಲ್ಲೂ ಆಗೋದಿಲ್ಲ, ಎಲ್ಲರಲ್ಲೂ ನಿದ್ದೆ ಕೆಟ್ಟ ತಕ್ಷಣ ಆಗೋದಿಲ್ಲ. ಯಾರಲ್ಲಿ ಫಿಟ್ಸ್ ಬರೋ ಸಾಧ್ಯತೆ ಇರುತ್ತೋ ಅವರಲ್ಲಿ ನಿದ್ದೆ ಕೆಟ್ಟಾಗ ಮತ್ತೆ ಫಿಟ್ಸ್ ಬರೋ ಸಾಧ್ಯತೆ ಇರುತ್ತೆ. ಕೊನೆಯದಾಗಿ ಮಕ್ಕಳಲ್ಲಿ ಫಿಟ್ಸ್ ಔಷಧಿ ಆಗಲಿ ಯಾವುದೇ ಔಷಧಿ ಕೊಟ್ಟರೂ ತೂಕದ ಪ್ರಮಾಣವಾಗಿ ಕೊಡ್ತೇವೆ. ಒಂದು ಮಗು ತೂಕ ಎಷ್ಟಿದೆಯೋ ಅದ್ರ ಪ್ರಕಾರ ಡೋಸ್ ಕೊಡ್ತೇವೆ. ಮತ್ತು ಪ್ರತಿಯೊಂದು ಔಷಧಿಲೂ ಡೋಸ್ದು ರೇಂಜ್ ಅಂತ ಇರುತ್ತೆ, ಮಿನಿಮಮ್ ಡೋಸ್, ಮ್ಯಾಕ್ಸಿಮಮ್ ಡೋಸ್. ಇದನ್ನು ನೋಡಿಕೊಂಡು ಮಗುಗೆ ಏನು ತತ್ ಆ ಮಗುಗೆ ಏನು ಬೇಕೋ ಅದ್ರ ಪ್ರಕಾರ ಕೊಟ್ಟಿರ್ತೀವಿ. ಮಗು ಬೆಳೆದಂಗೆ ತೂಕ ಜಾಸ್ತಿ ಆದಂಗೆ ಡೋಸ್ ಅಡ್ಜಸ್ಟ್ ಮಾಡೋದು ಬಹಳ ಮುಖ್ಯ. ಹಾಗಾಗಿ ನಿಮ್ಮ ಮಕ್ಕಳನ್ನ ಡಾಕ್ಟರ್ ಹತ್ರ ರೆಗ್ಯುಲರಾಗಿ, ಅಂದರೆ ಅವ್ರು ಹೇಳ್ದಂಗೆ ಮೂರು ತಿಂಗಳು ಆರು ತಿಂಗಳಿಗೆ ಕರೆಕ್ಟಾಗಿ ತೋರಿಸ್ಕೊಂಡು ಡೋಸೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಸರಿಯಾದ ಔಷಧಿ ಸರಿಯಾದ ಪ್ರಮಾಣದಲ್ಲಿ ಕೊಟ್ಟರೆ ಕಾಯಿಲೆನೂ ವಾಸಿಯಾಗುತ್ತೆ, ಮಕ್ಕಳು ಆರಾಮಾಗಿರ್ತಾರೆ, ನಿಮಗೆ ಈ ಫಿಟ್ಸ್ ಕಾಯಿಲೆಯಿಂದ ಭೀತಿ ತೊಂದರೆಗಳು ಇಲ್ದಂಗೆ ಆಗುತ್ತೆ. ಇಷ್ಟನ್ನು ನೀವು ಪಾಲಿಸ್ಕೊಳ್ತಾ ಹೋದರೆ ಈ ಫಿಟ್ಸ್ ಕಾಯಿಲೆಯ ಪ್ರಯಾಣ ಸುಗಮವಾಗಿ ಆಗುತ್ತೆ. ನಿಮಗೆಲ್ಲ ಇದು ಮಾಹಿತಿ ನಿಮಗೆ ಉಪಯೋಗ ಆಯಿತು ಅಂತ ಅಂದ್ಕೊಳ್ತೀನಿ. ಇದಲ್ಲದೆ ಬೇರೆ ಏನಾರಿದ್ದರೆ ನನ್ನ ಖಂಡಿತ ಭೇಟಿ ಮಾಡ್ಬೋದು. Aster C M I hospital, Hebbal, ಬ್ಯಾಂಗ್ಳೂರಲ್ಲಿ ಇರ್ತೇನೆ. ನಮಸ್ಕಾರ.